ನಮಸ್ಕಾರ, ನನ್ನ ಹೆಸರು ಶ್ರೀಪ್ರದಾ ಶಾಸ್ತ್ರಿ ಅಂತ. ಇವತ್ತು ಒಂದು ಕಗ್ಗ ಓದೋಣ ಬನ್ನಿ. ಪರಿಪರಿ ಪರೀಕ್ಷೆಗಳು, ಪರಿಭವದ ಶಿಕ್ಷೆಗಳು, ಗರಡಿಯ ವ್ಯಾಯಾಮ ಮನಬುದ್ಧಿಗಳಿಗೆ, ಪುರುಷತೆಗೆ ಪೆಟ್ಟುಗಳಿನಾದ ಗಂತಿಯೇ ವಿಜಯ, ಬಿರಿದ ನನೆ ಫಲಕೆ ಮನೆ. ಮಂಕುತಿಮ್ಮ. ಇದರ ಅರ್ಥ ಹೀಗಿದೆ. ಜೀವನವನ್ನು ಈ ರೀತಿಯಾಗಿ ನಡೆಸುತ್ತಿರುವಾಗ ನಾವು ವಿಧ ವಿಧವಾದ ಪರೀಕ್ಷೆಗಳಿಗೆ ಒಳಗೊಳ್ಳುತ್ತೇವೆ. ಆ ಪರೀಕ್ಷೆಗಳಲ್ಲಿ ಸೋಲುಗಳನ್ನು ಅನುಭವಿಸುತ್ತೇವೆ. ಇವು ನಮ್ಮ ಮನಸ್ಸು ಬುದ್ಧಿಗಳಿಗೆ ಗರಡಿಯ ವ್ಯಾಯಾಮದಂತೆ ಆಗುತ್ತವೆ. ಪ್ರತಿ ಸಲ ಸೋಲಿನ ಪೆಟ್ಟನ್ನು ತಿಂದಾಗ ಮನಸ್ಸಿನ ಮೇಲೆ ಆಗುವ ಪರಿಣಾಮಗಳು ದೇಹಕ್ಕೆ ಆದ ಗಂಟುಗಳಂತೆ ಇರುತ್ತವೆ. ಅವುಗಳೇ ವಿಜಯದ ಕುರುಹುಗಳು. ಸೋಲು ವಿಜಯಕ್ಕೆ ಸೋಪಾನ. ಅರಳಿದ ಮೊಗ್ಗು ಮುಂದೆ ಬರುವ ಹಣ್ಣಿಗೆ ನೆಲೆಯಾಗಿರುವಂತೆ ಈ ಗಂಟುಗಳು ಜೀವನದಲ್ಲಿ ಮುಂದೆ ಬರುವ ಫಲಗಳಿಗೆ ನೆಲೆಯಾಗಿರುತ್ತವೆ. ಧನ್ಯವಾದಗಳು.